ಹಲೋ.
ಹೌದು, ಹಲೋ, ಏನು ಅವ್ರ ಹೆಸರು? ಯೋಗೇಶ್ ಅವರಾ?
ಹೌದು.
ಹೌದು, ನಮಸ್ತೆ ಅಪ್ಪ. ಹಲೋ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ.
ಏನೂ ಇಲ್ಲಪ್ಪ, ಒಬ್ಬರು ನಮ್ಮ ಅಕ್ಕ ಒಬ್ರು ಇದ್ದಾರೆ.
ಹಾಂ.
ಅದು ಅವರು ಶುಗರ್ ಬಂದು ಒಂದು ಕಾಲು ತೆಗೆದ್ಬಿಟ್ಟಿದ್ದಾರೆ ಅವ್ರಿಗೆ.
ಹ್ಞೂ.
ಆದರೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಯಾರೂ ನೋಡ್ಕೊತಾ ಇಲ್ಲಪ್ಪ. ಏನೋ ನಾನು ಅವ್ರ ತಂಗಿ ಮಾತಾಡ್ತಾ ಇರೋದು, ಗೊಳೋ ಅಂತ ಅಳ್ತಾಳೆ, ನೋಡೋರು ಯಾರೂ ಇಲ್ಲ ಅಂತ.
ಹ್ಞೂ. ಹ್ಞೂ.
ಅದಕ್ಕೆ ನಿಮ್ಮ ಆಶ್ರಮದಲ್ಲಿ ಒಂಚೂರು ಜಾಗ ಕೊಡ್ತೀರೇನಂತ ನೋಡ್ತೀನಿ ನಿಮ್ಮದು ಟಿವಿನೆಲ್ಲ.
ಇಲ್ಲಮ್ಮ, ನಮ್ಮಲ್ಲಿ
ಇಲ್ವಪ್ಪ?
ಇಲ್ಲಮ್ಮ.
ನೋಡಿಯಪ್ಪ, ಏನೋ ಒಂದು ದೊಡ್ಡ ಮನ್ಸು ಮಾಡಿ ಎಷ್ಟೋ ಜನಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ ಯೋಗೇಶ್ ಅವರೇ.
ಇಲ್ಲಮ್ಮ, ನಿರಾಶ್ರಿತರಿಗೆ ಮಾತ್ರ ಇದು.
ಹೌದಪ್ಪ,
ಯಾರು ಇಲ್ದಿರೋ ಅನಾಥರಿಗೆ ಮಾತ್ರ.
ಇದೂ ಅನಾಥ ಅಂತ ಅಂದ್ಕೊಳ್ಳಿ. ಏನೋ
ನೀವಿದ್ಮೇಲೆ ಹೆಂಗಮ್ಮ ಅವ್ರು ಅನಾಥ ಆಗ್ತಾರೆ?
ನಾನಲ್ಲ, ನನ್ನ ತಂಗಿ, ನನ್ನ ತಂಗಿ.
ತಂಗಿ ಆದ್ರೇನು, ಒಂದೇ ರಕ್ತ ಅಲ್ವಾ?
<laughs> ನೋಡಿಯಪ್ಪ ಯೋಗೇಶ್ ಅವರೇ. <laughs>
ಅದು ಹೆಂಗ್ ನೋಡಕ್ಕಾಗುತ್ತೆ? ಸಂಬಂಧಿಕರೇ ನೋಡ್ಲಿಲ್ಲ ಅಂದ್ರೆ ಸಂಬಂಧನೇ ಇಲ್ದಿರೋ ವ್ಯಕ್ತಿ ನಾನು ಹೆಂಗ್ ನೋಡಕ್ಕಾಗುತ್ತೆ?
ಯಾವ ಸಂಬಂಧನಪ್ಪ? ಸಂಬಂಧ ಗಂಡು ಮಕ್ಳ ಸಂಬಂಧ, ನೀವೇ ನೀವೇ ಎಲ್ಲ ಸಂಬಂಧ ಗೊತ್ತಿದೆಯಲ್ಲಪ್ಪ ನಿಮಗೆ.
ನಾವ್ ಹೆಂಗ್ ಸಂಬಂಧ ಆಗ್ಬಿಡ್ತೀವಿ?
ಏನೆಲ್ಲ ನೋಡ್ತೀನಪ್ಪ, ನೀವು ಮಾಡ್ತಾ ಇರೋದು ಎಲ್ಲ ಸೇವೆ ನಾನು ನೋಡ್ತಾ ಇದ್ದೀನಿ ಯೋಗೀಶ್ ಅವರೇ.
ಅಲ್ಲ, ನಾವು ಹೆಂಗೆ ಸಂಬಂಧಿಕರಾಗ್ತೀವಮ್ಮ ನೀವೆಲ್ಲ ಇದ್ಮೇಲೆ?
ಅಯ್ಯೋ, ಅದು ಸುಳ್ಳು, ಸಂಬಂಧದವ್ರು ಆಗಲ್ಲ, ಸುಮ್ಮನೆ ಇರಿ ಯೋಗೀಶ್ ಅವರೇ.
ಹೆಣ್ಮಕ್ಳು ಇದಾರಲ್ಲ ನೋಡಿ, ಕಂಪ್ಲೇಂಟ್ ಮಾಡಿ.
ಅಯ್ಯ, ಅವ್ರು ಕಟ್ಕೊಂಡು ಅಳ್ಕೊಬೇಕು ಸುಮ್ಮನೆ. ಇಲ್ಲಿಲ್ಲ, ದೂರ ಇದ್ದಾರೆ ಅವ್ರು, ಯಾರೂ ಬಂದು ಇಣುಕ್ ನೋಡ್ತಾ ಇಲ್ಲ.
ಹಾಂ ಹಾಂ, ಒಂಚೂರು ಇರಿ. ಹಾಂ ಹಾಂ ಹಾಂ, ಇಲ್ಲಮ್ಮ, ಆಗಲ್ಲ
ನೋಡಿಯಪ್ಪ ಏನೋ. ಹೌದಪ್ಪ.
ಆಗಲ್ಲ.
ಹ್ಞೂ,
ನೀವೆಲ್ಲ ಇದ್ದು ಅನಾಥೆ ಅಂತ ಹೇಳ್ತೀರಲ್ಲ, ಇನ್ನೇನು ಹೇಳೋಣ? ಸಂಬಂಧಗಳಿಗೆ ವ್ಯಾಲ್ಯೂನೇ ಇಲ್ದಂಗೆ ಆಗೋಯ್ತಲ್ಲ.
ಏನೋ ನೋಡಿಯಪ್ಪ.
ನಾನೇನಮ್ಮ ನೋಡೋದು?
ಹ್ಞೂ,
ಹ್ಞೂ.
ಏನೋ ನೋಡಿಯಪ್ಪ.
ಕೊನೆಗಾಲದಲ್ಲಿ ಕಷ್ಟನೋ ಸುಖನೋ ನೋಡ್ಬೇಕಮ್ಮ, ರಕ್ತ ಸಂಬಂಧಿಗಳೇ ನೋಡಿಲ್ಲ.
ಹಾಂ, ನೋಡಲ್ಲಪ್ಪ, ಎಲ್ಲಿದ್ದೀರ ಯೋಗೇಶ್ ಅವರೇ?
ಹ್ಞೂ.
ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ನೋಡ್ತಾ ಇದ್ದೀರಲ್ಲಪ್ಪ, ಕಣ್ಣಿಂದ ನೋಡ್ತಾ ಇದ್ದೀರಲ್ಲ.
ಹಂಗನ್ಬಿಟ್ಟು ನಾವು ಇಷ್ಟ ಬಂದಂಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲಮ್ಮ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಬೋದು.
ಹೌದಪ್ಪ,
ನಾವು ಜನಜಾಗೃತಿ ಮೂಡಿಸ್ತಾ ಇದೀವಿ, ಎಷ್ಟಾಗುತ್ತೋ ಅಷ್ಟು.
ಹೌದಪ್ಪ, ಹಾಂ,
ಜನ ಬುದ್ಧಿ ಕಲ್ತ್ರೆ ಕಲಿಬೋದು, ಬಿಟ್ರೆ ಬಿಡ್ಬೋದು, ಅವ್ರವ್ರ ಬುದ್ಧಿ.
ಹ್ಞೂನಪ್ಪ, ನಿಜ ನಿಜ, ನೀವು ಹೇಳಿದ್ದು ನಿಜಾನಪ್ಪ, ನಿಜನಪ್ಪ.
ಹ್ಞೂ. Thanks ಅಮ್ಮ, ಒಳ್ಳೇದಾಗಲಿ.
ಹಾಂ, ಆಯ್ತಪ್ಪ, ಆಯ್ತಪ್ಪ.
ಶನೇಶ್ವರ ಒಳ್ಳೇದು ಮಾಡಲಿ.
ಆಗಲ್ಲ.